ಹೊಯ್ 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 ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ, ಸಗ್ಗವ ಲೋಕಕ್ಕೆ ನೀಡುತ್ತಿದೆ, ಸಗ್ಗವ ಲೋಕಕ್ಕೆ ನೀಡುತ್ತಿದೆ. ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ, ಸಗ್ಗವ ಲೋಕಕ್ಕೆ ನೀಡುತ್ತಿದೆ. ಹುಗ್ಗಿ ಭಕ್ಷವ ಮಾಡಿ ಜನರಿಗೆ ಹಂಚುತ್ತಾ ಹಿಗ್ಗುತ ಕುಣಿಯುವುದು ಕಾಣುತ್ತಿದೆ, ಹಿಗ್ಗುತ ಕುಣಿಯುವುದು ಕಾಣುತ್ತಿದೆ. ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ. ಮರೆಯುತ್ತ ಕಹಿಯನ್ನು ಸ್ನೇಹದಿಂದ ಬೆರೆಯುತ್ತ ಕರೆಯುವ ಮಾಗಿಯ ಸಂಕ್ರಾಂತಿ, ನಾವು ಕರೆಯುವ ಮಾಗಿಯ ಸಂಕ್ರಾಂತಿ. ಕರವನ್ನು ಮುಗಿದು ಹಿರಿಯರಿಗೆ ನಮಿಸಿ ಧರೆಯಲ್ಲಿ ಚೆಲ್ಲುವ ನವಕಾಂತಿ. ಮರೆಯುತ್ತ ಕಹಿಯನ್ನು ಸ್ನೇಹದಿಂದ ಬೆರೆಯುತ್ತ ಕರೆಯುವ ಮಾಗಿಯ ಸಂಕ್ರಾಂತಿ, ನಾವು ಕರೆಯುವ ಮಾಗಿಯ ಸಂಕ್ರಾಂತಿ. ಕರವನ್ನು ಮುಗಿದು ಹಿರಿಯರಿಗೆ ನಮಿಸಿ ಧರೆಯಲ್ಲಿ ಚೆಲ್ಲುವ ನವಕಾಂತಿ. ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ. ಕೊಬ್ಬರಿ ಕಡಲೆಯ ಬಾಯಿ ತುಂಬ ತಿನ್ನುತ್ತ ಹಬ್ಬಕ್ಕೆ ಬಾಳೆ ಹಣ್ಣನ್ನು ಹಂಚೋಣ. ಕಬ್ಬಿನ ಜಲ್ಲೆಯ ರಸವನ್ನು ಹೀರುತ್ತ ಅಬ್ಬರದಲ್ಲಿ ಶುಭ ಕೋರೋಣ. ಕೊಬ್ಬರಿ ಕಡಲೆಯ ಬಾಯಿ ತುಂಬ ತಿನ್ನುತ್ತ ಹಬ್ಬಕ್ಕೆ ಬಾಳೆ ಹಣ್ಣನ್ನು ಹಂಚೋಣ. ಕಬ್ಬಿನ ಜಲ್ಲೆಯ ರಸವನ್ನು ಹೀರುತ್ತ ಅಬ್ಬರದಲ್ಲಿ ಶುಭ ಕೋರೋಣ. ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ. ಎಳ್ಳಿನ ಜೊತೆಯಲ್ಲಿ ಬೆಲ್ಲವ ಸೇರಿಸಿ ಮೆಲ್ಲುತ ಸವಿಗೀತೆ ಹಾಡೋಣ. ಸಲ್ಲಿಸಿ ಪೂಜೆಯ ಸುಪ್ರಶಾಂತನನು ಒಳ್ಳೆ ಬುದ್ಧಿ ನೀಡೆಂದು ಬೇಡೋಣ. ಎಳ್ಳಿನ ಜೊತೆಯಲ್ಲಿ ಬೆಲ್ಲವ ಸೇರಿಸಿ ಮೆಲ್ಲುತ ಸವಿಗೀತೆ ಹಾಡೋಣ. ಸಲ್ಲಿಸಿ ಪೂಜೆಯ ಸುಪ್ರಶಾಂತನನು ಒಳ್ಳೆ ಬುದ್ಧಿ ನೀಡೆಂದು ಬೇಡೋಣ, ಒಳ್ಳೆ ಬುದ್ಧಿ ನೀಡೆಂದು ಬೇಡೋಣ. ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ, ಸಗ್ಗವ ಲೋಕಕ್ಕೆ ನೀಡುತ್ತಿದೆ, ಸಗ್ಗವ ಲೋಕಕ್ಕೆ ನೀಡುತ್ತಿದೆ. ಹುಗ್ಗಿ ಭಕ್ಷವ ಮಾಡಿ ಜನರಿಗೆ ಹಂಚುತ್ತಾ ಹಿಗ್ಗುತ ಕುಣಿವುದು ಕಾಣುತ್ತಿದೆ, ಹಿಗ್ಗುತ ಕುಣಿವುದು ಕಾಣುತ್ತಿದೆ. ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ, ನಾಡಿನೆಲ್ಲೆಡೆ ಈಗ. ಹೊಯ್ ಹೊಯ್ ಹೊಯ್, ಸುಗ್ಗಿ ಹಬ್ಬವು ಬಂತು ನಾಡಿನೆಲ್ಲೆಡೆ ಈಗ, ನಾಡಿನೆಲ್ಲೆಡೆ ಈಗ, ನಾಡಿನೆಲ್ಲೆಡೆ ಈಗ, ನಾಡಿನೆಲ್ಲೆಡೆ ಈಗ.